ಆ?
ಡೆಲ್ಲಿಗೆ.
ಹೋಗ್ಲಿ, ಅದಕ್ಕೆ ನಾನೇನು ಮಾಡಬೇಕು?
ಅಲ್ಲ, ನಿಮ್ದೇನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ,
ಏನ್ ಸರ್ ವಿಶೇಷ? ಸತೀಶ್ ಜಾರಕಿಹೊಳಿ ಇವರೆಲ್ಲ ಹೋಗ್ತಿದ್ದಾರೆ.
ಗೊತ್ತಿಲ್ಲಪ್ಪ, ಗೊತ್ತಿಲ್ಲ ರೀ, ನನಗೇನು ಗೊತ್ತು? ಅವ್ರನ್ನ ಕೇಳಬೇಕಲ್ಲ ನೀವು. ಅವರು ಡೆಲ್ಲಿಗೆ ಹೋಗೋದಕ್ಕೆ ನಾನು ಹೆಂಗೆ ಉತ್ತರ ಕೊಡಲಿ?
ಸಮಾವೇಶ ಸಂಘಟನೆಗಳು ಮತ್ತೆ
ನಾನು ಡೆಲ್ಲಿಗೆ ಹೋಗೋವಾಗ ನೀವು ಕೇಳಿ ಹೇಳ್ತೀನಿ.
ಸರ್, ಬ್ರೇಕ್ಫಾಸ್ಟ್ಗೆ ಸರ್.
ಅಲ್ಲ, ತಾವು ಹೋಗ್ತೀರಾ ಅಂತ ಕೇಳಿದ್ವಿ ಸರ್.
ಹಾ, ಇಲ್ಲ, ನಾನು ಹೋಗ್ತಾ ಇಲ್ಲ.
ಅವರೆಲ್ಲ ಹೋಗ್ತಿದಾರೆ, ತಾವು ಹೋಗ್ತಿದ್ದೀರಾ?
ಸರ್, ಈಗ ನಿಮ್ಮ ಬ್ರೇಕ್ಫಾಸ್ಟ್ಗೆಲ್ಲ ಬ್ರೇಕ್ ಬಿದ್ಮೇಲೆ ಒಂದ್ ಸ್ವಲ್ಪ ಏನಾದ್ರು ಅಂತರ ಏನೋ ಶುರು ಆಗ್ಬಿಡುತ್ತೆ ಸರ್.
ಇಲ್ವಲ್ಲ, ಏನೋ ಮೊನ್ನೆನೂ ಮೀಟ್ ಮಾಡಿದ್ದೀವಿ. ನಾವು ಸಚಿವರಿದ್ದೀವಿ, ನಾವು ಆಗಾಗ್ಗೆ ಮೀಟ್ ಮಾಡ್ತೀವಿ, ಮುಂದೆನೂ ಮೀಟ್ ಮಾಡ್ತೀವಿ. ಅದರಲ್ಲಿ ಆ ಥರ ಅವರು ನಾವು ಅವ್ರು ಹೇಳಿರೋದು ರಾಜಕಾರಣ ಅಂದರೆ ಪಬ್ಲಿಕ್ಕಾಗಿ ಸ್ಟೇಟ್ಮೆಂಟ್ಗಳು ಅವು ಇವೆಲ್ಲ ಮಾಡಬೇಡಿ ಅಂತ, ಅದನ್ನು ಯಾರು ಮಾಡ್ತಾ ಇಲ್ಲ.
ಒಂದು ಕೇಂದ್ರದ ಮಂತ್ರಿಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಒಂದು ಉದ್ದೇಶ ಇದೆ. ಏನು ಉದ್ದೇಶ ಅಂತ ಹೇಳಿದ್ರೆ, ನಮ್ಮಲ್ಲಿ MIನಲ್ಲಿ ಒಂದಷ್ಟು ಪ್ರಪೋಸಲ್ಸು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಸೋಮಣ್ಣವರು ಅವರೇ ಮಂತ್ರಿ ಇದ್ದಾರೆ, ಅದಕ್ಕೆ ಸ್ಟೇಟ್ ಮಂತ್ರಿ ಇದ್ದಾರೆ. ಅವರನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಒತ್ತಾಯ ಮಾಡ್ತಕ್ಕಂಥದ್ದು. ಮತ್ತೆ ಅಮಿತ್ ಶಾ ಅವ್ರ ಜೊತೆನಲ್ಲೂ ಕೂಡ ನಮಗೆ ನಬಾರ್ಡ್ನಿಂದ ಹಣ ಕಡಿಮೆ ಬಂದಿದೆ, ರೈತರಿಗೂ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದು ಕುಂಠಿತ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೇಂದ್ರ ಸರ್ಕಾರದಲ್ಲಿ ತಪ್ಪು ಗ್ರಹಿಕೆ ಆಗಿದೆ. ಅದ್ರ ಬಗ್ಗೆ ನಾನು ಕೇಂದ್ರದ ನಮ್ಮ ಸಹಕಾರ ಸಚಿವರು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಅದ್ರ ಬಗ್ಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡಿ. ಹೈಕಮಾಂಡ್ನಲ್ಲಿ ಯಾರು ಅವೈಲೇಬಲ್ ಇದ್ದಾರೆ ಡೆಲ್ಲಿನಲ್ಲಿ, ನಮಗೆ ಪ್ರಮುಖವಾಗಿ ಬೇಕಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು ಖರ್ಗೆ ಅವರು, ಎರಡನೇದು KC Venugopal ಅವರು ಮತ್ತು ಸುರ್ಜೇವಾಲಾ ಅವರು. ಇವರು ಮೂರು ಜನನ ಭೇಟಿ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀನಿ.